ನಮಸ್ಕಾರ ಸ್ನೇಹಿತರೆ, cooking Kadayi ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಅವಲಕ್ಕಿ ಹೇಗ್ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ 1 ಕಪ್ ಅವಲಕ್ಕಿ ತಗೊಂಡಿದ್ದೀನಿ. ಇದನ್ನ ನಾನಿವಾಗ ಒಂದ್ಸಲ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೋಡಿ, ನಾನಿವಾಗ ಒಂದ್ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡ್ ಬಂದಿದ್ದೀನಿ ಅವಲಕ್ಕಿನ. ಈ ತರ ಉದುರು ಉದುರಾಗಿರ್ಬೇಕು. ಇವಾಗ ನಾವು ಇದನ್ನ ಒಂದ್ 10 ನಿಮಿಷ ಇಟ್ರೆ ಇದು ಸಾಫ್ಟ್ ಆಗಿ ನೆಂದಿರುತ್ತೆ ಇದು. ನಾನಿಲ್ಲಿ ಇವಾಗ ಅವಲಕ್ಕಿ ತೊಳ್ಕೊಂಡು ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ಒಂದ್ ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಪ್ಯಾನ್ ಇಲ್ಲಿ ಕಾಯ್ಬೇಕು ಸ್ವಲ್ಪ. ನೋಡಿ, ಇವಾಗ ಪ್ಯಾನ್ ಕಾದಿದೆ. ನಾನು ಇವಾಗ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕೊಬೇಕು, ಜಾಸ್ತಿ ಎಣ್ಣೆ ಹಾಕೊಳ್ಳೋದೇನ್ ಬೇಡ. ಅವಲಕ್ಕಿಗೆ ಉಪ್ಪಿಟ್ಟಿಗೆ ಹಾಕುವಷ್ಟು ಎಣ್ಣೆ ಏನು ಬೇಕಾಗಲ್ಲ, ಅದಕ್ಕಿಂತ ಕಡಿಮೆನೆ ಹಾಕ್ಬೇಕು ಎಣ್ಣೆ. ಇಲ್ಲಿ ನಾನು ಸಾಸಿವೆ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಡಲೆ ಬೀಜ ತಗೊಳ್ತಾ ಇದ್ದೀನಿ ಒಂದ್ ಚಿಕ್ಕ ಬೌಲಿಂದ. ಚಿಕ್ಕ ಬೌಲಿಂದ ಒಂದ್ ಅರ್ಧ ಬೌಲ್ ಸಾಕು ಕಡಲೆ ಬೀಜ. ಕಡಲೆ ಬೀಜ ಹಾಕ್ಬೇಕು. ಕಡಲೆ ಬೀಜ ಹಾಕಿದ್ರೆ ಮಧ್ಯೆ ಮಧ್ಯೆ ತಿನ್ಬೇಕಾದ್ರೆ ಸಿಗ್ತಾ ಇರತ್ತೆ ಬಾಯಿಗೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಕಡಲೆ ಬೀಜ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಕಡಲೆ ಬೀಜ ತಗೊಳ್ತಾ ಇದ್ದೀನಿ ಒಂದು ಹಾಫ್ ಕಪ್ ಅಷ್ಟು. ಇದನ್ನ ಇವಾಗ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈ ತರ ಫ್ರೈ ಆಗಿದೆ ಕಡಲೆ ಬೀಜ ಎಲ್ಲ. ನೋಡಿ, ಈ ತರ ಕಲರ್ ಬರ್ಬೇಕು, ತಿನ್ನೋಕೆ ಕ್ರಿಸ್ಪಿಯಾಗಿ ಸಿಗುತ್ತೆ ಕಡಲೆ ಬೀಜ. ಇವಾಗ ನಾನು ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ಇವಾಗ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಕರಿಬೇವು ಹಾಕೊಳ್ಳೋಣ. ಇವೆಲ್ಲದನ್ನು ಇವಾಗ ಸ್ವಲ್ಪ ಮೆತ್ತಗಾಗುವವರೆಗೂ ರೋಸ್ಟ್ ಮಾಡ್ಕೊಳ್ಬೇಕು. ಹೀಗೆ ಈಗ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ ಇಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಬೇಕು. ಇವಾಗ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಹಾಕಿ ಆದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನಿಲ್ಲಿ ಚಿಕ್ಕ ಚಿಕ್ಕದ ಕಟ್ ಮಾಡ್ಕೊಂಡಿರೋ ಕ್ಯಾರೆಟು, ಆಮೇಲೆ ಚಿಕ್ಕ ಚಿಕ್ಕದ ಕಟ್ ಮಾಡ್ಕೊಂಡಿದ್ದೀನಿ. ಬೀನ್ಸ್ ಕೂಡ ಹಾಕೊಳ್ತಾ ಇದ್ದೀನಿ ನಾನು. ಬೀನ್ಸು ಮತ್ತೆ ಕ್ಯಾರೆಟು, ಬೀನ್ಸು ಕ್ಯಾರೆಟ್ ಹಾಕೊಳ್ತಾ ಇದ್ದೀನಿ ಇಲ್ಲಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಮಗ್ಗಿಸ್ಬೇಕು, ಚೆನ್ನಾಗಿ ಬೇಯುತ್ತೆ ಇದು. ಇಲ್ಲಿ ಸಿಮ್ಮಲ್ಲಿ ಇಟ್ಕೊಂಡ್ರೆ ಸೀದೋಗೋದಿಲ್ಲ. ಬೀನ್ಸು ಕ್ಯಾರೆಟ್ ಏನಿದೆ ಇದು ಬೇಯ್ಬೇಕು ತುಂಬಾ ಇವಾಗ. ಸೊ ಇವಾಗ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಹೊತ್ತು ಇದಕ್ಕೆ ನೀರ್ ಹಾಕೋ ಅವಶ್ಯಕತೆ ಇರಲ್ಲ, ಎಣ್ಣೆಯಲ್ಲೇ ಬೆಂದೋಗುತ್ತೆ ಇದು. ನಾನಿವಾಗ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತಿಗೆ ಇದನ್ನ ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಡಿದ್ದೆ. ಇವಾಗ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ತರ ಮಿಕ್ಸ್ ಮಾಡ್ಕೊಂಡು ಇದರಲ್ಲಿ ಸ್ವಲ್ಪ ಅರಿಶಿಣ ಹಾಕೊಳ್ತೀನಿ ನಾನೀಗ. ಸ್ವಲ್ಪ ಅರಿಶಿಣ ಸಾಕು. ಹೀಗೆ ಮಿಕ್ಸ್ ಮಾಡ್ಕೊಳ್ಬೇಕು ಇವಾಗ ಈ ತರ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದನ್ನ ಒಂದ್ 5 ನಿಮಿಷ ಮುಚ್ಚಿಡ್ಬೇಕು ಸಿಮ್ಮಲ್ಲೇ. ಇದು ತರಕಾರಿ ಎಲ್ಲ ನೀರ್ ಹಾಕೋದಿಲ್ಲ ಇವಾಗ ಇದ್ರಲ್ಲಿ, ಎಣ್ಣೆಯಲ್ಲೇ ಬೇಯ್ಬೇಕು. ಎಣ್ಣೆಯಲ್ಲೇ ಬೇಯ್ಬೇಕಲ್ವಾ, ಹಂಗಾಗಿ ಇದನ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಒಂದ್ 5 ನಿಮಿಷ ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಳ್ಬೇಕು ಎಣ್ಣೆಯಲ್ಲೇ. ನೋಡಿ, ಈ ತರ ಬೆಂದಿದೆ ಇದು. 5 ನಿಮಿಷ ನಾನು ಮುಚ್ಚಿಟ್ಕೊಂಡಿದ್ದೆ ಇಲ್ಲಿ. ಈ ತರ ಬೆಂದಿದೆ. ಇವಾಗ ನೋಡೋಣ ಬೆಂದಿದೆಯೋ ಇಲ್ವೋ ಅಂತ. ಕ್ಯಾರೆಟ್ ಬೆಂದಿದೆ. ಬೀನ್ಸ್ ನೋಡೋಣ. ಬೀನ್ಸ್ ಸ್ವಲ್ಪ ಬೇಯ್ಬೇಕು. ಇವಾಗ ನಾನೇನ್ ಮಾಡ್ತೀನಿ, ಇಲ್ಲಿ ಇನ್ನೊಂದ್ 2 ನಿಮಿಷಕ್ಕೆ ಮುಚ್ಚಿಟ್ಕೊಳ್ತಿದ್ದೀನಿ. ಇದನ್ನ ಮುಚ್ಚಿ ಬೇಯಿಸ್ಕೊಳ್ಬೇಕು. ಇನ್ನೊಂದ್ 2 ನಿಮಿಷ ಮುಚ್ಚೋಣ ಇದನ್ನ. ನೋಡಿ, ಮತ್ತೆ ಒಂದ್ 2 ನಿಮಿಷ ಬಿಟ್ಟು ನಾನು ಓಪನ್ ಮಾಡಿದೀನಿ. ಚೆನ್ನಾಗಿ ಬೆಂದಿದೆ, ಬೀನ್ಸ್ ಕೂಡ ಬೆಂದ್ಬಿಟ್ಟಿದೆ. ಇವಾಗ ನಾನು ಅವಾಗ್ಲೇ ನೆನ್ಸಿಟ್ಕೊಂಡಿದ್ನಲ್ಲ ಅವಲಕ್ಕಿನ ಹಾಕೊಳ್ತಾ ಇದ್ದೀನಿ ಇಲ್ಲಿ. ಅವಲಕ್ಕಿ ಹಾಕೊಂಡಾದ್ಮೇಲೆ ಸಿಮ್ಮಲ್ಲೇ ಇಡ್ಬೇಕು, ಕೆಳಗಡೆ ಸಿಮ್ಮಲ್ಲೇ ಇಟ್ಬಿಟ್ಟು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇಲ್ಲಿ. ಹಿಂಗೆ ಈ ಬೀನ್ಸು ಕ್ಯಾರೆಟು ಏನಿದೆ ಮಕ್ಕಳು ಹಾಗೆ ತಿನ್ನಿ ಅಂದ್ರೆ ತಿನ್ನೋದಿಲ್ಲ. ಅದಕ್ಕಾಗಿ ಈ ತರ ಅವಲಕ್ಕಿಗೆ ಜಾಸ್ತಿ ತರಕಾರಿ ಹಾಕಿ ಕಡಿಮೆ ಅವಲಕ್ಕಿ ಹಾಕ್ಬಿಟ್ಟು ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಹೆಲ್ತ್ಗೂ ಒಳ್ಳೇದು. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ತಗೊಳ್ತಾ ಇದ್ದೀನಿ. ಹಿಂಗೆ ಹಾಕೊಂಡ್ಬಿಟ್ಟು ಸಿಮ್ಮಲ್ಲೇನೆ ಎಲ್ಲದನ್ನು ಮಿಕ್ಸ್ ಮಾಡ್ಬಿಟ್ಟು ಒಂದೆರಡ್ ನಿಮಿಷ ಈ ತರ ಮಿಕ್ಸ್ ಮಾಡ್ಕೊಂತ ಇದ್ದು, ಇವಾಗ ಒಂದೆರಡ್ ನಿಮಿಷ ನಾನು ಮುಚ್ತಾ ಇದ್ದೀನಿ ಪ್ಲೇಟ್ ಅನ್ನ. ನಾನಿಲ್ಲಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು 2 ನಿಮಿಷ ಮುಚ್ತಾ ಇದ್ದೀನಿ. ಅವಲಕ್ಕಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದೆರಡ್ ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಅವಲಕ್ಕಿನ ತರಕಾರಿ ಜೊತೆಗೆ ಎಲ್ಲ ಮಿಕ್ಸ್ ಆಗೋ ತರ ಬೇಯಿಸ್ಕೊಳ್ಬೇಕು. ನಾನು 2 ನಿಮಿಷ ಆದ್ಮೇಲೆ ಓಪನ್ ಮಾಡಿದ್ದೀನಿ ಮುಚ್ಚಳ. ನೋಡಿ, ಈ ತರ ಬಂದಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಈ ತರ ಅವಲಕ್ಕಿ ಮಾಡ್ಕೊಂಡ್ರೆ. ಜಾಸ್ತಿ ತರಕಾರಿ ಹಾಕ್ಬಿಟ್ಟು ಕಡಿಮೆ ಅವಲಕ್ಕಿ ಹಾಕಿ ಮಾಡಿದ್ರೆ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ತರಕಾರಿ ತಿಂತಾ ಇದ್ದೀನಿ ಅನ್ನೋ ಫೀಲೇ ಬರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ ತರಕಾರಿ ಅವಲಕ್ಕಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ಮನೆಯಲ್ಲಿ, ತುಂಬಾ ಈಸಿ ಆಗಿರುತ್ತೆ ಈ ಅವಲಕ್ಕಿ ಮಾಡೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.